ಹೇಳಿ.
ಅದೇ 19ನೇ ಬ್ರ್ಯಾಂಚು ಒಂದಾದ್ಮೇಲೆ ಒಂದು ಹೇಗೆ ಅನ್ನಿಸ್ತಾ ಇದೆ?
ಹಾಂ,
ಸ್ವಲ್ಪ ಜೋರಾಗಿ ಸಚಿನ್ ಅವರೇ.
ಆಯಿತು, ಖುಷಿ ಅನ್ಸುತ್ತೆ. ಅವರು ಪಾಪ ನಮಗೆ ಡೈರೆಕ್ಟಾಗಿ ಮೀಟ್ ಮಾಡೋ ಕರೆದಿರಲ್ಲ, ಹಂಗೆ ಅವ್ರ ಥ್ರೂ ಅವ್ರ ಫ್ರೆಂಡ್ ಥ್ರೂ ಫೋನ್ ಮಾಡಿ ಇದು ಮಾಡಿದಾಗ ಅಷ್ಟು ಪ್ರೀತಿಯಿಂದ ನಮ್ಮಂಥ ಯಂಗ್ಸ್ಟರ್ಸ್ಗೆ ಬಂದು ಸಪೋರ್ಟ್ ಮಾಡ್ತಾರೆ. ತುಂಬ ಖುಷಿ ಇದೆ. 19ನೇ ಬ್ರ್ಯಾಂಚು ಫಸ್ಟ್ ಟೈಮು ಒಂದು ಲೇಡಿ ಫ್ರಾಂಚೈಸ್ ತೊಗೊಂಡಿದ್ದಾರೆ, ಅದು ಇನ್ನೂ ಖುಷಿ ಇದೆ. ಇವಾಗಿನ ಹೆಣ್ಮಕ್ಳು ಎಲ್ಲೂ ಆಚೆ ಬರಲ್ಲ, ಆಮೇಲೆ ಇರೋರು ಎಲ್ಲ ಊರು ಬಿಟ್ಟು ದೇಶ ಬಿಟ್ಟು <laughs> ಬೇರೆ ಕಡೆ ಎಲ್ಲ ಖಾಲಿ ಮಾಡ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಅವರು ಇಲ್ಲೇ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಇಂಜಿನಿಯರ್ ಕೂಡ ಓದ್ಬಿಟ್ಟು ಇಲ್ಲಿ ಫುಡ್ ಇಂಡಸ್ಟ್ರಿಗೆ ಬರ್ತಾ ಇರೋದು, ಹೆಣ್ಮಕ್ಳು ಬರ್ತಾ ಇರೋದು ನಮ್ಗೆ ಇನ್ನೂ ಖುಷಿ ಇದೆ.
ಎಸ್, ಅಪ್ರಿಷಿಯೇಟ್ ಮಾಡಬೇಕು
ಅದು ಅಪ್ರಿಷಿಯೇಟ್ ಮಾಡಲೇಬೇಕು. ತುಂಬ ಜನ ನಾನು ನೋಡ್ದಂಗೆ ಆಲ್ಮೋಸ್ಟ್ ಎಲ್ಲ ಓದ್ಬಿಟ್ಟು ಚೆನ್ನಾಗಿ ಓದ್ತಾ ಇರೋರೆಲ್ಲ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ, ಬೇರೆ ಕಂಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಅಲ್ಲಿ ಏನು ಕೆಲಸ ಮಾಡ್ತಾರೋ ಏನೋ ಅವರಿಗೆ ಗೊತ್ತಿರಲ್ಲ.
ಬೇರೆ. ಹೌದು ಹೌದು,
ಬಟ್ ನಮ್ಮ ದೇಶಕ್ಕೇನು ಒಂದು ಸ್ವಲ್ಪನೂ ಒಂದು ಸಮ್ ಪರ್ಸೆಂಟ್ ಅವ್ರು ಕೊಡುಗೆ ಏನೂ ಇರಲ್ಲ ಅವ್ರದ್ದು.
ಕೊಡುಗೆ.
ಅಂಥದ್ರಲ್ಲಿ ಇವರು ಇಲ್ಲಿ ಬಂದು ಇಷ್ಟು ಖುಷಿಯಿಂದ ಫುಡ್ ಅನ್ನ ಹಾಕೋದಿದೆಯಲ್ಲ, ಅದಕ್ಕಿಂತ ಒಳ್ಳೆಯ ಕೆಲಸ ಯಾವುದೂ ಇಲ್ಲ ಪ್ರಪಂಚದಲ್ಲಿ ನನ್ಗೆ ಗೊತ್ತಿರೋಂಗೆ.
ನಿಜ. Yes bro,
ಶ್ರೇಷ್ಠವಾದ ಬಿಸ್ನೆಸ್ಸೇ ಬಿಸ್ನೆಸ್ಸಲ್ಲಿ ಹೋಟೆಲ್ ಬಿಸ್ನೆಸ್ಸು ಅಂತ ನಮ್ಮ ದೊಡ್ಡವ್ರು ನಮ್ಗೆ ಹೇಳಿದರು. ಅದೇ ಥರ ಅವರಿಗೂ ನಾವು ಹೇಳಿ ಸರ್ವ್ ಮಾಡ್ತಾಯಿದ್ವಿ, ಒಳ್ಳೆ ರೀತಿಲಿ ಸರ್ವ್ ಮಾಡಲಿ ಅಂತ ಹೇಳ್ತೀನಿ ಅಷ್ಟೇ.
Sachin sir, next plans?
ಇದೆ ಒಂದು ಚನ್ನಪಟ್ಟಣ ಒಂದು ರೆಡಿ ಆಗ್ತದೆ, ಅದು ಹೈದ್ರಾಬಾದ್ ಮಾಡ್ತಾಯಿದ್ದೀವಿ, ಇನ್ನು ಚೆನ್ನೈ ಪ್ಲ್ಯಾನ್ ನಡೀತಾ ಇದೆ, ಪುಣೆ ಪ್ಲ್ಯಾನ್ ನಡೀತಾ ಇದೆ, ದುಬೈದು ಒಂದು ಪ್ಲ್ಯಾನ್ ನಡೀತಾನೆ ಇದೆ. ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಎಲ್ಲ ಜಾಸ್ತಿ ಇದೆ, ಇಲ್ಲಿ ನೋಡಿಬಿಟ್ಟು ಫಾಲೋ ಅಪ್ ಮಾಡಬೇಕು ಅಂತ ಇದೀವಿ ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ಸಪೋರ್ಟು rahul bro ತುಂಬ thanks ಹೇಳ್ತೀನಿ.
yes bro, ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ ಬ್ರೋ.
ಪಾಪ ಅಷ್ಟು ದೂರದಿಂದ ಬಂದು ಅವರು, ನನ್ಗೆ ಗೊತ್ತಿರಲ್ಲ ಬೆಂಗಳೂರಲ್ಲಿರೋದು ಅಂದ್ಕೊಂಡಿದ್ದೆ, ನಿನ್ನೆ ಗೊತ್ತಾಯ್ತು ಜಿಗ್ನಿಲಿರೋದವರು ಅಂತ.
ಎಸ್ ಬ್ರೋ, ಎಸ್, ಇರಲಿ. ಹೌದು
ಜಿಗ್ನಿಲಿ ಸ್ಟುಡಿಯೋ ಇರೋದು ಅವ್ರದ್ದು, ಅವ್ರು ಹುಟ್ಟಿರೋ ಮನೆ, ಅವ್ರ ಹಳ್ಳೀಲಿ ಸ್ಟುಡಿಯೋ ಮಾಡಿಕೊಂಡು ಅಲ್ಲೇ ಸಾಂಗ್ಸ್ ಮಾಡ್ಬಿಟ್ಟು ಇಲ್ಲಿ ಬೆಂಗಳೂರಿಗೆಲ್ಲ ಸಪ್ಲೈ ಮಾಡ್ತಾರೆ ಅಂತ ನಮ್ಗೆ ನಿನ್ನೆನೇ ಗೊತ್ತಾಗಿದ್ದು.
ಹೌದು, ಎಕ್ಸಾಕ್ಟ್ಲಿ ಬ್ರೋ.
ಅದಕ್ಕೆ ನಿನ್ನೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾವು ಹಳ್ಳಿಯಿಂದ ಬಂದಿರೋದ್ರಿಂದ ಸೊ ಅದ್ರದ್ದು ಆ ವ್ಯಾಲ್ಯೂ ನನ್ಗೆ ಗೊತ್ತಿರೋದ್ರಿಂದ ಸೊ ನಂಗೆ ನಿನ್ನೆ ತುಂಬ ಖುಷಿ ಆಯಿತು ಅವ್ರು ಹೇಳಿದ ತಕ್ಷಣ.
ಎಸ್ ಬ್ರೋ,
ನಾನು ಕೇಳಿದೆ ಮ್ಯಾಂಗೋ ಮಿಸ್ಟಿಂದ ಮುಂದೆ ಅವ್ರ ಮನೆ ಇನ್ನೂ ಹಳ್ಳಿಲೇ ಇದ್ದಾರೆ ಅನ್ನೋದು ಅವ್ರಿಗೆ ಈಸಿ.
ನಿಜ ನಿಜ
ಇವಾಗ ಬೆಂಗಳೂರಲ್ಲಿ ಬಂದು ಸೆಟ್ಲಾಗಿ ಆರಾಮಾಗಿರ್ಬೋದಿತ್ತು, ಬಟ್ ಅವ್ರು ಇನ್ನೂ ಅಲ್ಲೇ ಸ್ಟುಡಿಯೋ ಮಾಡ್ಕೊಂಡು ಅಲ್ಲ ಆಬ್ವಿಯಸ್ಲಿ ಅಲ್ಲಿ ಪೀಸ್ಫುಲ್.
ನಿಜ. ಅಲ್ಲಿ ಪೀಸ್ಫುಲ್ ಬ್ರೋ, ಆಕ್ಚುಲಿ ನೆಮ್ಮದಿ. ಸಾಂಗ್ಸ್ ಎಲ್ಲ ಮಾಡೋದಕ್ಕೆ ಅಲ್ಲಿ ನೆಮ್ಮದಿ.
ಹೌದು, ನೆಮ್ಮದಿ ಖುಷಿ ಇದೆ. Thank you so much ಬಂದಿದ್ದಕ್ಕೆ.
Yes bro, much love bro, much love bro.
ಇದೇ ಥರ Support ಮಾಡ್ತಾಯಿರಿ, ಇನ್ನೂ ಹಲವಾರು ಬ್ರಾಂಚಿಗೆ ನಮ್ಗೆ ಬಂದು ಸಪೋರ್ಟ್ ಮಾಡ್ತಾಯಿರಿ.
ಖಂಡಿತ yes yes yes, definitely bro, definitely.
Ma'am, ಇದು ನಿಮಗೆ ಹೋಟೆಲ್ ಇಂಡಸ್ಟ್ರಿ ಬರಬೇಕಂತ ಹೇಗೆ?
ಒಂದೇ ಸೆಕೆಂಡ್ ಕಣ. ಆಯ್ತು, ಹೇಳಿ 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 ಹೇಳಿ,
ಇಂಜಿನಿಯರಿಂಗ್ ಓದಿದ್ರಿ, ಅಲ್ಲೇ ಸಾಫ್ಟ್ವೇರ್ ಓದಿದ್ರೇ ಚೆನ್ನಾಗಿ ಇದಾಗ್ತಿತ್ತು.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನೀವು ಹೋಟೆಲ್ ಬಿಸ್ನೆಸ್ಸಿಗೆ ಬರಬೇಕಂತ ನಿಮ್ಗೆ ಹೇಗೆ ಅನ್ನಿಸ್ತು ಫೀಮೇಲ್ ಆಗಿ?
ಆ್ಯಕ್ಚುಲಿ ನನ್ನ ಗ್ರ್ಯಾಂಡ್ ಪೇರೆಂಟ್ಸು ಎಲ್ಲ ಅವಾಗೆಲ್ಲ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಇದ್ದರು. ಸೊ ನನಗೆ ಚಿಕ್ಕದ್ರಿಂದ ಒಂದು ಕನಸು ಅಂದರೆ ನಾವೇ ಸ್ವಂತಕ್ಕೆ ಏನಾದರೂ ಮಾಡಬೇಕು, ಆಂಟ್ರಪ್ರಿನರ್ ಆಗಬೇಕನ್ನೋ ತುಂಬ ಕನಸಿತ್ತು. ಸೊ ಎಲ್ಲ ಎಷ್ಟೊಂದು ಫೀಲ್ಡ್ಸ್ ಎಲ್ಲ ನೋಡಿದ್ಮೇಲೆ ಆ್ಯಂಡ್ ಸಚಿನ್ ಅವ್ರನ್ನ ಮೀಟ್ ಮಾಡಿದ್ಮೇಲೆ ಇದನ್ನೇ ಮಾಡಬೇಕು ಅಂತ ಕನ್ವಿನ್ಸ್ ಆಗಿ ಮಾಡಿದ್ವಿ.
Super, all the best.
All the best, ಎಲ್ಲ ಒಳ್ಳೇದಾಗಲಿ, ಚೆನ್ನಾಗಾಗಲಿ.
Thank you sir.